ಈ ಪ್ರತಿಭಟನೆಯನ್ನ ಕಾಂಗ್ರೆಸ್ ಪಕ್ಷದಿಂದ ಆಯೋಜಿಸ್ತಾ ಇದೆ. ಇಡೀ ಭಾರತ ದೇಶದಲ್ಲಿ ಜನ ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದೆ. ಬಹುಶಃ ಈ ಸರ್ಕಾರ ಬಗ್ಗೆ ತಮ್ಗೆ ಗೊತ್ತಿದೆ, ಕೇವಲ ಸುಳ್ಳು ಭರವಸೆಗಳನ್ನು ಹೇಳಿ ಗಂಗಾ ಕಾವೇರಿಯಲ್ಲಿ ಹಾಲು ಜೇನು ಹರಿಸುವ ಭರವಸೆಗಳನ್ನು ಕೊಟ್ಟು ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಪಕ್ಷವು ಅಧಿಕಾರಕ್ಕೆ ಬಂದಿದ್ದಾರೆ. ಅಧಿಕಾರಕ್ಕೆ ಬಂದಿದ್ದರಿಂದ ಜನಪರವಾದ ಯಾವುದೇ ಕಾರ್ಯಕ್ರಮ ಮಾಡದೆ ಜನರ ಶೋಷಣೆಯನ್ನು ಮಾಡ್ತಾ ಜನರಿಂದ ತೆರಿಗೆಯನ್ನು ಹಿಂಡಿ ಇವತ್ತು ತಮ್ಮ ಸ್ವಾರ್ಥ ರಾಜಕೀಯವನ್ನು ಮಾಡಿ ಸ್ವಾರ್ಥಕ್ಕೋಸ್ಕರವಾಗಿ ಅಧಿಕಾರದಲ್ಲಿದ್ದಾರೆ. ಬಹುಶಃ ತಾವೆಲ್ಲ ನೋಡಬಹುದು, ಪ್ರಧಾನಿ ಮೋದಿಯವರು ಅಧಿಕಾರಕ್ಕೆ ಬರುವ ಮೊದಲು ಯಾವ ಯಾವ ಭಾಷಣ ಮಾಡಿದ್ದಾರೆ, ಯಾವ ಯಾವ ಸುಳ್ಳಿನ ಸರಮಾಲೆಯನ್ನು ಹೇಳಿದ್ದಾರೆ. ಅದರಲ್ಲಿಯೂ ನೋಟುಗಳನ್ನ ಡಿಮಾನಿಟೈಸೇಷನ್ ಮಾಡಿದಾಗ ಇಡೀ ರಾಷ್ಟ್ರಕ್ಕೆ ಸಂದೇಶ ಕೊಟ್ಟರು, ಹದಿನೈದು ದಿವಸದಲ್ಲಿ ಎಲ್ಲ ಕಪ್ಪು ಹಣ ನಾವು ಇದು ಮಾಡ್ತೀವಿ, ಟೆರರಿಸ್ಟ್ ನಿಲ್ಲಿಸ್ತೀವಿ ಎಲ್ಲ ಹೇಳಿ ಇವತ್ತು ಹಲವಾರು ವರ್ಷಗಳಾದರೂ ಸಮೇತ ಯಾವುದನ್ನೇ ಇವತ್ತು ಅವರ ಭಾಷಣವನ್ನು ತಾವು ನೋಡ್ಬೋದು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದಾಗ ನಾನು ಯಾವ ಹಿಂದಿನ ಕತೆ ಹೇಳ್ತಾ ಇಲ್ಲ, ಯಾಕಂದ್ರೆ ಹೇಳಿದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಾಗಿರ್ಬೋದು, ಅಥವಾ ಇಂದಿರಾ ಗಾಂಧಿಯವರಾಗಿರ್ಬೋದು, ರಾಜೀವ್ ಗಾಂಧಿಯವರಾಗಿರ್ಬೋದು, ನರಸಿಂಹರಾಯರಾಗಿರ್ಬೋದು, ಮನಮೋಹನ್ ಸಿಂಗ್ ಅವರಾಗಿರ್ಬೋದು, ಎಲ್ಲರೂ ಜನಹಿತವಾದ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಈ ರಾಷ್ಟ್ರಕ್ಕೆ. ಬಹುಶಃ ಇವರು ಬಂದ ಮೇಲೆ ಹತ್ತು ಹನ್ನೆರಡು ವರ್ಷಗಳಾಗಿದೆ, ಜನರಿಗೆ ಯಾವುದೇ ಒಳ್ಳೆ ಕಾರ್ಯಕ್ರಮವನ್ನು ಕೊಡಲಿಲ್ಲ. ಯಾವ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮವನ್ನು ಹಾಕೊಟ್ಟಿದ್ದೀವಿ ಅದರ ಹೆಸರುಗಳನ್ನು ಬದಲಾವಣೆ ಮಾಡ್ತಾರೆ ಹೊರತು ಅದಕ್ಕೆ ಸರಿಯಾದ ಹಣ ಸಮೇತ ಕೊಡಲಿಲ್ಲ. ನಮ್ಗೆ ಗೊತ್ತಿದೆ, ಇವತ್ತು right to education, right to food ಪ್ರತಿಯೊಂದು ಸಮೇತ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಕೊಟ್ಟಿದ್ದು. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇದ್ದಾಗ ಹಲವಾರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಾಗಿದೆ. ಇವತ್ತೇನಾದ್ರೂ ಕೋವಿಡ್ ಜನ ಬದುಕಬೇಕಾದ್ರೆ ಬಹುಶಃ ಆ ಕಾರ್ಯಕ್ರಮಗಳಿಂದ, ಅದು ನರೇಗಾ ಆಗಿರ್ಬೋದು, ಅನ್ನಭಾಗ್ಯ ಕಾರ್ಯಕ್ರಮ ಅದರಿಂದ ಬದುಕಿದ್ದಾರೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡಿದಾಗ ಜನಸಾಮ್ ಜನಸಾಮಾನ್ಯರ ಸಂಪರ್ಕವನ್ನು ಮಾಡಿ ಅವರು ಎಲ್ಲ ಜನರ ಸಮಸ್ಯೆಗಳನ್ನು ತಿಳ್ಕೊಂಡಿರೋರು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯಜಿಯವರು ಬರ್ತಾ ಇದ್ದಾರೆ. ಬಹುಶಃ ತಾವೆಲ್ಲ ಅವರ ಮತ್ತೆ ಪಿ ಸಿ ಸಿ ಅಧ್ಯಕ್ಷರ ಹಾಗೂ ನಮ್ಮ A I C C general secretary Randeep Surjewala ಅವರು ಬರ್ತಾರೆ. ಅವರ ಭಾಷಣ ಕಾರಣ ಕಾತುರರಾಗಿದ್ದೀರ. ನಾನು ಹೆಚ್ಚಿಗೆ ಮಾತನಾಡಿ ಹೋಗುವುದಿಲ್ಲ. ಒಂದು ಮಾತನ್ನ ಹೇಳ್ತೀನಿ, ಯಾರೇ ಒಳ್ಳೆ ಕಾರ್ಯಗಳು ಆಗಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ ಹೊರತು ಈ ಬಿಜೆಪಿಯವರು ಪಟ್ಟಭದ್ರ ಹಿತಾಸಕ್ತಿಗಳ ಹಿತವನ್ನು ಕಾಪಾಡ್ತಿದ್ದಾರೆ ಹೊರತು ಜನಸಾಮಾನ್ಯರಿಗೆ ಯಾವುದೇ ಒಳ್ಳೆ ಕಾರ್ಯಗಳು ಮಾಡುವುದಿಲ್ಲ ಅನ್ನೋ ಮಾತನ್ನು ಹೇಳಿ, ಇವತ್ತು ಐದು ಅಂಶಗಳ ಕಾರ್ಯಕ್ರಮ ಎಲ್ಲ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಜನ ಇವತ್ತು ನಿಂತ್ಕೊಂಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ಕರ್ನಾಟಕ ರಾಜ್ಯದ ಜನರ ರಕ್ಷಣೆಗಾಗಿ ನಿಂತಿರುವ ನಮ್ಮ ಎಲ್ಲರ ನೆಚ್ಚಿನ ನಾಯಕ ಸಿದ್ದರಾಮಯ್ಯ ಅವರ ಈ ಒಂದು ಸಮ ಇದಕ್ಕೆ ಪ್ರತಿಭಟನಾ ಸಮ ಸಮ ಸಮಾರಂಭಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇನ್ನು ಬೇರೆ ನಾಯಕರು ಮಾತಾಡ್ತಾರೆ, ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಅವರು ಮಾತಾಡ್ತಾರೆ. ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ, ನಾ ಈ ಪ್ರತಿಭಟನೆಗೆ ಸಂಪೂರ್ಣವಾಗಿ ಜನರ ಜನಪರ ಇದೆ ಎಂಬ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.